ನಮಸ್ಕಾರ ವೀಕ್ಷಕರೇ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ. ಕನ್ನಡ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಮೈಸೂರುಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರು ಪತ್ರಿಕೆಗಳ ಸಂಸ್ಥಾಪಕ ಸಂಪಾದಕರಾದ ಡಾಕ್ಟರ್ KB Ganapati ಅವರು ಮೂಡಿಸಿರುವ ಹೆಜ್ಜೆ ಗುರುತುಗಳು ಯುವ ಪತ್ರಕರ್ತರಿಗೆ ದಾರಿದೀಪವಾಗಿದೆ ಎಂದು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ HR Poornachandra Tejaswi ಅವರು ಹೆಮ್ಮೆಯಿಂದ ಹೇಳಿದರು. ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕಾ ಜಾನಪದ ಪರಿಷತ್, ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ನಮ್ಮನ್ನ ಅಗಲಿದ ಹಿರಿಯ ಪತ್ರಿಕೋದ್ಯಮಿ ಡಾಕ್ಟರ್ KB Ganapati ಮತ್ತು ಹಿರಿಯ ಬಹುಭಾಷಾ ನಟಿ ಬಿ ಸರೋಜಾದೇವಿ ಅವರಿಗೆ ಹಮ್ಮಿಕೊಂಡಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಎರಡು ಚೇತನಗಳಿಗೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಸುಮಾರು 5 ದಶಕಗಳ ಕಾಲ ಪತ್ರಿಕೆಯನ್ನ ಮುನ್ನಡೆಸುವುದು ಸವಾಲಿನ ಕೆಲಸವಾಗಿದೆ. ಆದರೂ ಮೈಸೂರುಮಿತ್ರ, ಸ್ಟಾರ್ ಆಫ್ ಮೈಸೂರು ಆಂಗ್ಲ ದಿನಪತ್ರಿಕೆಯನ್ನ ನಿರಂತರ 5 ದಶಕಗಳ ಕಾಲ ಯಶಸ್ವಿಯಾಗಿ ಮುನ್ನಡೆಸುವ ಮೂಲಕ ಪತ್ರಿಕೋದ್ಯಮದಲ್ಲಿ ತಾವು ಹೊಂದಿದ್ದ ಆಸಕ್ತಿಯನ್ನ ತೋರಿಸಿಕೊಟ್ಟಿದ್ದಾರೆ. ನೂರಾರು ಯುವ ಪತ್ರಕರ್ತರನ್ನ ಹುಟ್ಟುಹಾಕಿ ವಸ್ತುನಿಷ್ಠ ವರದಿಯನ್ನ ಪ್ರಕಟಿಸುವ ಮೂಲಕ ಪತ್ರಿಕೋದ್ಯಮದ ಘನತೆಯನ್ನ ಹೆಚ್ಚಿಸಿದ್ದರು. ಸ್ವತಃ ತಾವೇ ಪ್ರಚಲಿತ ವಿದ್ಯಮಾನ ಕುರಿತು ವಿಶೇಷ ವರದಿಯನ್ನ ಬರೆಯುವ ಮೂಲಕ ಓದುಗರ ಮನಗೆದ್ದಿದ್ದರು. ಅಲ್ಲದೆ ಹತ್ತಾರು ಕೃತಿಗಳನ್ನ ಬರೆಯುವ ಮೂಲಕ ಸಾಹಿತ್ಯ ಕ್ಷೇತ್ರದಲ್ಲಿಯೂ ತಮ್ಮ ಹೆಜ್ಜೆ ಗುರುತನ್ನ ಉಳಿಸಿ ಸದಾ ಪತ್ರಿಕಾ ಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರದ ತಮ್ಮ ಹೆಸರನ್ನು ಉಳಿಸಿ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಭೌತಿಕವಾಗಿ ನಮ್ಮನ್ನು ಅಗಲಿದ್ದರೂ ಪತ್ರಿಕೆಯೊಂದಿಗೆ KB Ganapati ಅವರು ನಿತ್ಯ ನಮ್ಮೊಟ್ಟಿಗೆ ಇರುತ್ತಾರೆ ಎಂದು ಹೇಳಿದರು. KB ಗಣಪತಿಯವರ 5 ದಶಕಗಳ ಪತ್ರಿಕೋದ್ಯಮ ಸೇವೆಯನ್ನ ಗುರುತಿಸಿ ಮೈಸೂರು ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿತ್ತು. ಅದೇ ರೀತಿ ಬಹುಭಾಷಾ ನಟಿ ಬಿ ಸರೋಜಾದೇವಿ ಅವರು ಕನ್ನಡ, ಹಿಂದಿ, ತಮಿಳು, ತೆಲುಗು ಸೇರಿದಂತೆ ಹಲವು ಭಾಷೆಗಳಲ್ಲಿ ನಟಿಸುವ ಮೂಲಕ ಅಭಿನಯ ಸರಸ್ವತಿ ಸಿನಿಪ್ರಿಯರನ್ನ ಸುಮಾರು 6 ದಶಕಗಳ ಕಾಲಕ ರಂಜಿಸಿದ್ದಾರೆ. ಇಂತಹ ಪ್ರತಿಭಾವಂತ ಮೇರು ನಟಿಯನ್ನು ಕಳೆದುಕೊಂಡಿದ್ದು ಭಾರತೀಯ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಪೂರ್ಣಚಂದ್ರ ತೇಜಸ್ವಿ ಹೇಳಿದರು. ಕಾರ್ಯಕ್ರಮವನ್ನ ಕುರಿತು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಕೆಆರ್ ನೀಲಕಂಠ, ಬಳ್ಳೆಕೆರೆ ಮಂಜುನಾಥ್, ಸಾಹಿತಿ ಬಲ್ಲೇನಹಳ್ಳಿ ಮಂಜುನಾಥ್ ಮಾತನಾಡಿದರು. ಶ್ರದ್ಧಾಂಜಲಿ ಸಭೆಯಲ್ಲಿ ನಿವೃತ್ತ ಪ್ರಾಂಶುಪಾಲ ಕೆ ಕಾಳೇಗೌಡ, ತಾಲೂಕಾ ಜಾನಪದ ಪರಿಷತ್ ಅಧ್ಯಕ್ಷ ಕೆಎಸ್ ಸೋಮಶೇಖರ್, ಕಾರ್ಯದರ್ಶಿ ಕತ್ತರಘಟ್ಟ ವಾಸು, ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಪ್ಪನಹಳ್ಳಿ ಅರುಣ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಅಗ್ರಹಾರ ಬಾಚಹಳ್ಳಿ ಶ್ರೀನಿವಾಸ್, ತಾಲೂಕಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷ ಕೆಎಂ ಶಿವಪ್ಪ, ಕಸಪ ಕಾರ್ಯದರ್ಶಿ ಕಟ್ಟೆ ಮಹೇಶ್, ವಕೀಲ ನಮಾಜ್ ಪಾಷಾ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಅಧ್ಯಕ್ಷ ಜಾವೀದ್ ನಿಸಾರ್ ಭಾಸ್ಕರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್.ವಿ. ಸತೀಶ್, ಪತ್ರಕರ್ತರಾದ H V. Manjunath, V Lokesh, S Ravi, Kamanahalli Manjunath, Govindaraju Ranganath, ಶಿಕ್ಷಕರಾದ RK Ramesh, Sindhughatta Nagesh, SN Manjegowda, RK Mahesh Karave, ಸಂಘಟನಾ ಕಾರ್ಯದರ್ಶಿ ಗೋಪಿ, ವಿದ್ಯುತ್ ಚೇತನ್, ತಾಲೂಕಾ ಮೈಸೂರು ಮಿತ್ರ ವರದಿಗಾರ ಆರ್ ಶ್ರೀನಿವಾಸ್ ಮತ್ತಿತರರು ಭಾಗವಹಿಸಿ ಕಂಬನಿ ಮಿಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕನ್ನಡ ಪತ್ರಿಕೋದ್ಯಮದಲ್ಲಿ ಅಪಾರವಾದ ಸಾಧನೆಯನ್ನು ಮಾಡಿದಂಥ ಶ್ರೀಸಾಮಾನ್ಯರು ಕೇವಲ ಕಡಿಮೆ ಹಣ ಕೊಟ್ಟು ಪತ್ರಿಕೆಯನ್ನು ಕೊಂಡು ಓದುವಂಥ ಅಭಿರುಚಿಯನ್ನು ಮೂಡಿಸಿದಂಥ ಒಬ್ಬ ದಿಗ್ಗಜ ಅಂತ ಹೇಳಿದ್ರೆ ಅವರು ಮೈಸೂರು ಮಿತ್ರ ಪತ್ರಿಕೆ ಸಂಪಾದಕರಾಗಿರುವಂಥ ಕೆ.ಬಿ. ಗಣಪತಿಯವರು. ಪ್ರಾದೇಶಿಕ ಪತ್ರಿಕೆಯನ್ನು ಅತ್ಯಂತ ಸಮರ್ಥವಾಗಿ ನಡೆಸಿ ಇವತ್ತು ಅತಿ ಹೆಚ್ಚಿನ ಪ್ರಸಾರವನ್ನು ಹೊಂದಿರುವಂಥ ದಿನಪತ್ರಿಕೆ ಅಂತ ಹೇಳಿದ್ರೆ ಅದು ಮೈಸೂರು ಮಿತ್ರ ದಿನಪತ್ರಿಕೆ. ಮೈಸೂರು ಕರ್ನಾಟಕ ಭಾಗದಲ್ಲಿ ಏನು ಇವತ್ತು ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸವನ್ನು ಮಾಡಿದಂಥ ಎರಡು ಪತ್ರಿಕೆಗಳ ಪೈಕಿ ಮೈಸೂರು ಮಿತ್ರ ಮತ್ತು ಆಂದೋಲನ. ಮೈಸೂರು ಮಿತ್ರ ಪತ್ರಿಕೆ 5 ಜಿಲ್ಲೆಗಳಲ್ಲಿ ಪ್ರಸಾರವನ್ನು ಹೊಂದೋದ್ರ ಜೊತೆಗೆ ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು ಅಂತ ಹೇಳಿದ್ರೆ ಅದು ಜನರ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಷ್ಟೇ ಒಂದು ಸಮರ್ಥವಾಗಿ ಸುದ್ದಿ ಪ್ರಕಟ ಆಗ್ತಾ ಇತ್ತು. ಮೈಸೂರು ಮಹಾನಗರದಲ್ಲಿ ಇವತ್ತು ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯನ್ನ ತಮ್ಮ ಸಂಪಾದಕತ್ವದಲ್ಲಿ ಬಹಳ ಪ್ರಾಮಾಣಿಕವಾಗಿ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಂಥ ಕೆ.ಬಿ. ಗಣಪತಿಯವರು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರು ನಮ್ಮಂಥ ಸಾವಿರಾರು ಯುವ ಪತ್ರಕರ್ತರಿಗೆ ಮಾದರಿಯಾಗಿ, ಆದರ್ಶವಾಗಿ ಒಬ್ಬ ಪತ್ರಕರ್ತ ಹೇಗಿರಬೇಕು, ಅವನ ಸಾಮಾಜಿಕ ಜವಾಬ್ದಾರಿಗಳೇನು, ಒಬ್ಬ ಪತ್ರಕರ್ತ ಯಾವ ರೀತಿ ಸಮಾಜಮುಖಿಯಾಗಿ ಲೇಖನವನ್ನು ಬರೀಬೇಕು, ಒಂದು ಸುದ್ದಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕೂಡ ಮಾರ್ಗದರ್ಶಿಯಾಗಿದ್ದಾರೆ. ಅಂತ ಒಬ್ಬ ಮಹಾನ್ ಪತ್ರಕರ್ತ. ಅವರು ಪಡೆದಿರುವಂಥ ಪ್ರಶಸ್ತಿಗಳು ಹಲವಾರು, ನೂರಾರು ಪ್ರಶಸ್ತಿಗಳನ್ನು ಪಡೆದು ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಅದ್ಭುತವಾದ ಸಾಧನೆಯನ್ನು ಮಾಡದ ಒಬ್ಬ ವಕೀಲನಾಗಿ ಅವರು ಮಾಡಿದಂಥ ಸಾಧನೆ ಅಪ್ರತಿಮ ಸಾಧನೆಯನ್ನು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಕೆ.ಬಿ. ಗಣಪತಿಯವರು ನಮ್ಮನ್ನು ಅಗಲಿದ್ರು ಕೂಡ ಅವರ ಆದರ್ಶಗಳು ನಮ್ಮ ಮುಂದೆ ಶಾಶ್ವತವಾಗಿ ಇರ್ತವೆ. ಯುವ ಪತ್ರಕರ್ತರಿಗೆ ಕೆ.ಬಿ. ಗಣಪತಿಯವರು ಆದರ್ಶವಾಗಿದ್ದಾರೆ.
ಅದೇ ರೀತಿ ಮತ್ತೊಬ್ಬ ಕನ್ನಡ ಚಲನಚಿತ್ರರಂಗದ ಮೇರು ನಟಿ ಕಲಾ ಸರಸ್ವತಿ ಬಿ ಸರೋಜಾದೇವಿಯವರು ನಮ್ಮನ್ನು ಅಗಲಿದ್ದಾರೆ. ಇವತ್ತು ನಾವು ಬಿ ಸರೋಜಾದೇವಿಯವರು ಅಂತ ಹೇಳಿದ್ರೆ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥದ್ದು ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ. ಕಿತ್ತೂರು ರಾಣಿ ಚೆನ್ನಮ್ಮ ಹೇಗಿರ್ತಾರೆ ಅನ್ನೋದು ಗೊತ್ತಿಲ್ಲ ನಮಗೆ. ಕಿತ್ತೂರು ರಾಣಿ ಚೆನ್ನಮ್ಮ ಈ ರೀತಿ ಇರ್ತಾರೆ, ಅವರ ಹಾವಭಾವ ಈ ರೀತಿ ಇದೆ, ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದಂಥ ಒಬ್ಬ ದಿಟ್ಟ ಮಹಿಳೆ ಅಂತ ಹೇಳಿದ್ರೆ ಅದು ಬಿ ಸರೋಜಾದೇವಿ ಮೂಲಕ ನಾವು ಕಿತ್ತೂರು ಚೆನ್ನಮ್ಮನನ್ನ ನೋಡೋದಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಒನಕೆ ಓಬವ್ವನ ಪಾತ್ರವನ್ನು ಮಾಡಿದಂಥ ಜಯಂತಿ ಅವರು ಕೂಡ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಈಗ ನಾವು ಏನೋ ಇಬ್ಬರು, ಒಬ್ಬರು ಬಿ ಸರೋಜಾದೇವಿಯವರು ಮತ್ತು KB ಗಣಪತಿಯವರಿಗೆ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಜಾನಪದ ಪರಿಷತ್ತು, ಹಾಗೆ ಎಲ್ಲ ಪತ್ರಿಕಾ ಸಂಘಟನೆಗಳ ಮೂಲಕ ಎರಡು ಆತ್ಮಗಳಿಗೆ ನಾವು ಚಿರಶಾಂತಿಯನ್ನು ಕೋರ್ತಾ ಇದ್ದೇವೆ. ಅವರು ಮಾಡಿರುವಂಥ ಅಮೋಘವಾದ ಸಾಧನೆಗಳು ನಮ್ಮ ಮುಂದೆ, ನಮ್ಮ ಮನಸ್ಸಿನಲ್ಲಿ, ಯುವಕರ ಹೃದಯ ಸಾಮ್ರಾಜ್ಯದಲ್ಲಿ ಶಾಶ್ವತವಾಗಿ ಉಳಿತವೆ. ಇಬ್ಬರೂ ಕೂಡ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ, ನಮ್ಮ ಕನ್ನಡದ ನಾಡಿಗೆ, ಕನ್ನಡ ಸಮಾಜಕ್ಕೆ ನೀಡಿರುವಂಥ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಬಿ
ಈ ದಿನ ಕೃಷ್ಣರಾಜಪೇಟೆ ತಾಲೂಕಿನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಜನಪದ ಪರಿಷತ್ತು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿ ಬಂಧುಗಳು, ಎಲ್ಲರೂ ವಿವಿಧ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಈ ದಿನ ಏನು ಪತ್ರಿಕೋದ್ಯಮದಲ್ಲಿ ತಮ್ಮದೇ ಅಂತ ಛಾಪನ್ನು ಮೂಡಿಸಿ ಜನಸಾಮಾನ್ಯರ ಕೈಗೆಟುಕುವ ಬೆಲೆಗೆ, ಬಹುಶಃ ನಾನಾದರೂ ಕೂಡ ನನ್ನ ವಿದ್ಯಾರ್ಥಿ ಜೀವನದಲ್ಲೂ ಕೂಡ ನಾನು ವಿದ್ಯಾರ್ಥಿ ಜೀವನದಲ್ಲೂ ಬಲ್ಲೆ, ಒಂದು ರೂಪಾಯಿಗೆ ಸುಮಾರು 4 ಪುಟಗಳೊಳಗೊಂಡ ಒಂದು ಪತ್ರಿಕೆಯನ್ನು ಓದುವಂಥ ಸದಾವಕಾಶವನ್ನು ಮಾಡಿಕೊಟ್ಟವರು ಮೈಸೂರು ಮಿತ್ರ ಪತ್ರಿಕೆ ಸಂಪಾದಕರಾದ KB ಗಣಪತಿಯವರು. ದಿನಪತ್ರಿಕೆಯನ್ನು ಜೊತೆಗೆ ಸಂಜೆ ವೇಳೆಗೆ ಇಂಗ್ಲಿಷ್ ಪತ್ರಿಕೆಯನ್ನ, the star of Mysuru ಅನ್ನೋ ಇಂಗ್ಲಿಷ್ ಪತ್ರಿಕೆಯನ್ನು ಅದು ಕೂಡ 1 ರೂಪಾಯಿ ಬೆಲೆಗೆ, ಕೈಗೆಟುಕುವ ಬೆಲೆಗೆ ವಿದ್ಯಾರ್ಥಿಗಳಿಗೆ, ನಾಗರಿಕರಿಗೆ ಸಿಗುವಂಥ 1 ರೂಪಾಯಿ ಬೆಲೆಗೆ 4 ಪುಟಗಳ ಒಂದು ದಿನಪತ್ರಿಕೆಯನ್ನು ಅವರು ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರು ತಲುಪುವಂಥ ಒಂದು ಪತ್ರಿಕೋದ್ಯಮ ನಡೆಸೋದೇ ಒಂದು ಸಂಕಷ್ಟದ ಪರಿಸ್ಥಿತಿ ಅನ್ನುವಂಥ ಕಾಲದಲ್ಲೂ ಕೂಡ ಆ ಪತ್ರಿಕೋದ್ಯಮವನ್ನು ನಡೆಸ್ತಾ ಇದ್ದಿದ್ದು ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ, ಸಾಹಿತ್ಯಾಸಕ್ತರಿಗೆ, ಓದುಗರಿಗೆ ತುಂಬ ಅನುಕೂಲ ಆಗಿತ್ತು. ಅಂತ KB ಗಣಪತಿಯವರು ಸಾಕಷ್ಟು ಜನ ಅವರು ತಮ್ಮ ವಕೀಲ ವೃತ್ತಿಯಿಂದ ಪ್ರಾರಂಭ ಮಾಡಿ ಪತ್ರಿಕೋದ್ಯಮದಲ್ಲಿ ಅವರು ವರದಿಗಾರರಾಗಿ, ನಂತರ ಎರಡೂ ಪತ್ರಿಕೆಗಳ ಸಂಪಾದಕರಾಗಿ ಇಡೀ ಕರ್ನಾಟಕದ ಜನರ ಗಮನವನ್ನು ಸೆಳೆದಂಥವರು KB ಗಣಪತಿಯವರು.
ಅವರು ಅಗಲಿರೋದು ನಿಜಕ್ಕೂ ಕೂಡ ತುಂಬಲಾರದ ನಷ್ಟ ಆಗಿದೆ. ಸಾಕಷ್ಟು ಜನ ಬರಹಗಾರರಿಗೆ ಅವರು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದು, ಅವರನ್ನ ಮರೆಯಲಾರದಂಥ ಒಂದು ಜೀವನದಲ್ಲಿ ಒಂದು ಅವಿಸ್ಮರಣೀಯವಾದಂಥ ಅವರು ಅವಕಾಶಗಳನ್ನು ಸಾಕಷ್ಟು ಸಾರ್ವಜನಿಕರಿಗೆ ಕಲ್ಪಿಸಿಕೊಟ್ಟಿದ್ದಾರೆ. ಅವರನ್ನು ಒಂದು ನಾವು ಅವರ ಅಗಲಿಕೆಯಿಂದ ಇಡೀ ಪತ್ರಿಕೋದ್ಯಮಕ್ಕಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದ ನಷ್ಟ ಆಗಿದೆ ಅಂತ ಒಂದು ಭಾವಿಸ್ಕೊಳ್ತಾ, ಜೊತೆಗೆ ಮತ್ತೊಬ್ಬರು ಅಭಿನಯ ಸರಸ್ವತಿ ಎಂದನೇ ಪದ್ಮಶ್ರೀ ಪುರಸ್ಕೃತ, ಪದ್ಮಭೂಷಣ ಪುರಸ್ಕೃತ ನಟಿ ಬಿ ಸರೋಜಾದೇವಿಯವರು ಅಗಲಿರೋದು ಕೂಡ ಚಲನಚಿತ್ರರಂಗಕ್ಕೆ, ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರು ಕೂಡ ತಮ್ಮ ಅಭಿನಯದ ಮುಖಾಂತರ ಬಹಳ ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿ, ಅಷ್ಟೇ ಅಲ್ಲ, ಚತುರ್ಭಾಷಾ ನಟಿ, ಕನ್ನಡ, ಹಿಂದಿ, ತಮಿಳು, ತೆಲುಗು 4 ಭಾಷೆಗಳಲ್ಲೂ ಕೂಡ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ನಟಿ ಬಿ ಸರೋಜಾದೇವಿಯವರು. ಅವರನ್ನು ಕೂಡ ಅಗಲಿಕೆ ಕನ್ನಡ ಚಲನಚಿತ್ರರಂಗಕ್ಕೆ, ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಆ ಇಬ್ಬರು ಮಹನೀಯರನ್ನ ಇವತ್ತು ಕೃಷ್ಣರಾಜಪೇಟೆ ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆಗಳು ಸ್ಮರಿಸಿ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾನು ಭಕ್ತಿಪೂರ್ವಕವಾಗಿ ಸ್ಮರಿಸ್ತೇನೆ. ನಮಸ್ಕಾರ.
ಆಶ್ಚರ್ಯ ಆಯಿತು ನೀವೆಲ್ಲ. ನಮ್ಗೆ ನಿಜವಾಗ್ಲೂ ನಿನ್ನೆ ಆ ಟಿವಿನ ನಾನು ವಾಚ್ ಮಾಡ್ತಾ ಇದ್ದಾಗ ಅವ್ರ ಬಗ್ಗೆ ಹೇಳ್ಕೊಂಡು ಬಂದರು. ಒಂದು ನಮಗೆ ನಿಜವಾಗಿಯೂ ಅವರು ಯಾವ ಜಾತಿಗೆ ಸಂಬಂಧಪಟ್ಟವರು ಅಂತ ಇವತ್ತಿನವರೆಗೂ ಗೊತ್ತಿಲ್ಲ. ನಿನ್ನೆ ಮಾತ್ರ ಗೊತ್ತಾಗಿದ್ದು ಅವರು ಒಕ್ಕಲಿಗರು ಅಂತ. ಇವತ್ತು ನಾವು ಜಾತಿ ವ್ಯವಸ್ಥೆನಲ್ಲಿ ನಾನು ಆ ಜಾತಿ, ನೀನು ಈ ಜಾತಿ, ನಾನು ಆ ಸಂಘಟನೆ, ಈ ಸಂಘಟನೆ ಅಂತ ಒದ್ದಾಡ್ತಾ ಇರೋ ದಿನಗಳಲ್ಲಿ ನಾನು ಯಾರು, ನನ್ನ ಮೂಲ ಏನು ಅನ್ನೋದ್ರ ಬಗ್ಗೆ ಯಾವುದನ್ನೂ ದಾಖಲು ಮಾಡದೆ ತನ್ನ ಬದುಕಿನಲ್ಲಿ ಮಾತ್ರ ತನ್ನ ಬದುಕನ್ನು ದಾಖಲೆ ಮಾಡಿದಂಥ ಬಿ ಸರೋಜಾದೇವಿಯವರು ನಿಜವಾಗಿಯೂ ಅವರು ನಮ್ಮ ಕನ್ನಡ ನಾಡಿನ ಕರ್ನಾಟಕ ರತ್ನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೋಡಿ, ಆಗಲೇ ಬಹಳ 1959ರಲ್ಲಿ ಅವರು ಚಿತ್ರರಂಗಕ್ಕೆ ಬಂದು ಆ ಕಾಲದಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ ನಾಲ್ಕು ಭಾಷೆಗಳಲ್ಲಿ ನಾಲ್ಕು ಭಾಷೆಗಳ ಮಹಾರಾಜರು ಆ ಕಾಲ ಚಲನಚಿತ್ರರಂಗ ಆಳ್ತಿದ್ದವರು. ಇಲ್ಲಿ ನಮ್ಮಲ್ಲಿ Rajkumar, Uday Kumar, Kalyan Kumar, Hindi Dilip Kumar, Rajendra Kumar, MGR, NTR ಅವರೆಲ್ಲರೂ ಕೂಡ ಇವ್ರ ಕಾಲ್ ಶೀಟ್ಗೆ ಕಾಯ್ತಿದ್ರು ಅಂದರೆ ಅವ್ರು ಇನ್ನೆಂತಹ ಗಟ್ಟಿಗಿತ್ತಿ ಅಭಿನಯದಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ನಮ್ಮ ನಡುವೆಯೇ ಇದ್ದು ಅವರು ಎಷ್ಟು ಸುಂದರವಾದ ಬದುಕನ್ನು ಸಾಗಿಸಿ ಯಾರಿಗೂ ಕೂಡ ತನ್ನ ಬದುಕಿನ ಬಗ್ಗೆ ತನ್ನ ಖಾಸಗಿ ವಿಷಯಗಳನ್ನ ಯಾರ ಹತ್ರನೂ ಹಂಚ್ಕೊಳ್ದೇನೆ ಬರೀ ಚಲನಚಿತ್ರಗಳ ರಸಗಳಿಗೆಗಳನ್ನು ಮಾತ್ರ ಚಲನಚಿತ್ರ ಪ್ರೇಮಿಗಳ ಜೊತೆ ಹಂಚಿಕೊಂಡು ತಮ್ಮ ಬದುಕನ್ನು ಸಾರ್ಥಕಗೊಳಿಸ್ಕೊಂಡಿದ್ದಾರೆ. ನನ್ನ ಭಾರ್ಗವ ಅವರು ಒಂದು ಹೇಳ್ತಾ ಇದ್ರು, ಅವತ್ತಿನ ಕಾಲದಲ್ಲಿ ಏನಾದರೂ ಜಯಲಲಿತಾ ಅವ್ರ ಥರ ಸರೋಜಾದೇವಿಯವರು ಮನಸ್ಸು ಮಾಡಿ ಅತಿ ಹೆಚ್ಚು MGR ಅವ್ರ ಜೊತೆ ಏನಾದ್ರು ಒಡನಾಟ ಮಾಡ್ಕೊಂಡಿದ್ದಿದ್ರೆ ಅವರು ಖಂಡಿತ ತಮಿಳುನಾಡಿಗೆ ಮುಖ್ಯಮಂತ್ರಿ ಆಗ್ತಿದ್ರು ಅಂತ. ಅಷ್ಟು ಮಟ್ಟಿಗೆ ಪ್ರಚಾರ ಜನಪ್ರಿಯತೆ ನಮ್ಮ ಸರೋಜಾದೇವಿ ಅವ್ರಿಗಿತ್ತು. ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ.
ಅವರು ಖಂಡಿತ ಅವರ ಭೌತಿಕ ಶರೀರ ಅಷ್ಟೇ ನಮ್ಮನ್ನು ಬಿಟ್ಟು ಹೋಗಿದೆ. ಅವ್ರು ಬಿಟ್ಟು ಹೋಗಿರ್ತಕ್ಕಂಥ ದಾರಿ ಹಾಗೂ ಅವರ ಜೀವನದ ಆದರ್ಶಗಳು ನಮ್ಮೆಲ್ರಿಗೂ ಕೂಡ ದಾರಿದೀಪವಾಗಲಿ ಅಂತ ಆಶಿಸ್ತಾ, ಅವರ ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ನೀಡಲಿ ಅಂತ ಕೇಳ್ಕೊತೀನಿ.
ಓಂ ಶಾಂತಿ. ಧನ್ಯವಾದ.
ಹಾಗೇನೆ.